ಅಕ್ಕ ಅಕ್ಕ, ನಾನಿಂಗ 1000 ರೂಪಾಯಿ ಕೊಟ್ಟೇನಂತೇಳಿ ತಿಳ್ಕೊ.
ಹೇ ಸರೇ.
ಅಲ್ಲ, ನಾ 1000 ರೂಪಾಯಿ ಕೊಟ್ಟೇನಂತ ಬರೀ ತಿಳ್ಕೊಲ.
ನಾ ಮಣ್ಣು ಕೊಡ್ದನ 1000 ರೂಪಾಯಿ ಕೊಡವ.
ಅವನ್ ಕೊಡ್ತೇನ್ ಬಿಡ. ನಾ ನಿಂಗ್ 1000 ರೂಪಾಯಿ ಕೊಟ್ಟೇನಂತೇಳಿ ತಿಳ್ಕೊ, ಬರೇ ತಿಳ್ಕೊ.
ಹಾ, ಕೊಟ್ಟಿದಿ.
ಕೊಡ್ಲ ನಾನು 1000 ರೂಪಾಯಿ? ಅಕ್ಕ, 1000 ರೂಪಾಯಿ ಕೊಡ. ಅಕ್ಕ, ನನ್ 1000 ರೂಪಾಯಿ.
ಹೋಗ್ ಒಂದ್ ಕಪ್ ಚಾರ ಮಾಡ ಹೋಗ್, ಚಾರ ಕುಡಿತಾನ.
ತಡಿ ಬೇ, ಹಂಗ್ಯಾಕ್ ಮಾಡ್ತೀಯ? ನಾನು ಈಗ ಬಂದೆ ನಿನ್ ಜೊತೆನ, ನನ್ಗೂ ಬ್ಯಾಸರ ಆಗೈತಿ.
ಅಯ್ಯಯ್ಯವ್ವ ಬ್ಯಾಸ್ರ, ಮನ್ಯಾಗ ರೊಟ್ಟಿ ಕಾಯಿಪಲ್ಲೆ ಚಾ ಮುಸುರಿ ಎಲ್ಲಾ ನಾನ ಮಾಡ್ಯಾನ. ಗಪ್ಪ ಕುಂತಿ 9 ಗಂಟೆಗೆ ಎದ್ದಿ.
ಈಗ ಏನ ಚಾ ಬೇಕಿಲೋ?
ಹಾ.
ಬೇಡ, ಮಾಡ್ಕೊಂಡ್ ಬರ್ತೇನಿ.
ಹೋಗ, ಆರಾಮ್ ಇಲ್ಲದ ಮನುಷ್ಯಾಳ ಗುಳಿಗೆ ಪಳಿಗೆ ತಗೋಬೇಕ. ಏನ್ ಹುಡುಗರ ಯವ್ವ, ಹೇಳಿರ ಕವು ದಗದ ಬ್ಯಾಡ ನೋಡಿ ಈಗಿನ ಮಕ್ಕಳಿಗೆ ಏನು ದಗದ ಬ್ಯಾಡ. ನಾವು ಸೆಗಣಿ ಸಾರಿಸೋದು, ಹಾಲು ಹಿಂಡೋದು, ಮೇವು ತಗೋದು ಎಲ್ಲ ಮಾಡ್ತಿದ್ವು ಅವಾಗ.
ಏನ್ರಿ?
ಏನ?
ನಾನು ಕೂದ್ಲ ಸ್ಟ್ರೈಟ್ನಿಂಗ್ ಮಾಡ್ಕೋಬೇಕು, ಸ್ವಲ್ಪ ರೊಕ್ಕ ಇದ್ರ ಕೊಡ್ರಿಲ್ಲ.
ನಂತೇಲ್ ರೊಕ್ಕಿಲ್ಲ, ಮನ್ಯಾಗ ಮಾಡ್ಕೋಗು.
ಮನ್ಯಾಗ ಆಗೋಲ್ಲವ.
ಏನಂತ?
ಕೂದ್ಲ ನೆಟ್ಗ ಮಾಡಿಸ್ಕೊಂಡ್ ಬರ್ತಾವಂತ, ರೊಕ್ಕ ಕೊಡ್ಬೇಕಂತ.
ಅಯ್ಯೋ, ಇಡೀ ಮನೆಯಾನ ಮಂದಿ ನನ್ ನೆಟ್ಟಗ ಮಾಡಿದಾಳ, ಕೂದ್ಲ ನೆಟ್ಟಗ ಆಗೋಲ್ಲ ಆಕೆವ.
ಹಲೋ ರೀ, ಊಟ ಮಾಡಿದ್ರೇನ್ರಿ?
ಹಾ, ಜಸ್ಟ್ ಊಟ ಮಾಡಿ ಕುಂತೇನ್ ನೋಡು.
ನೀವು ನಿನ್ನೆ ರಾತ್ರಿ ಮಕ್ಕೊಂಡಾಗ ಸೊಳ್ಳಿ ನಿಮ್ ಬಾಯಾಗ ಹೋಗಿತ್ರಿ.
ಏನ ಸೊಳ್ಳೆ ಬಾಯಾಗ ಹೋಗಿತ್ತ? ನಿಲ್, ಹಂಗಾದ್ರ ನಾ ಈಗ ಡಾಕ್ಟರ್ ಕಡೆ ಹೋಗ್ತೇನೆ.
ನೀವೇನು ಟೆನ್ಷನ್ ತಗೋಬೇಡ್ರಿ. ನೀವೇನ್ ಈಗ ಊಟ ಮಾಡಿದ್ರಲ್ಲ, ಅದ್ರಾಗ ಸೊಳ್ಳಿ ಹೊಡಿ ಔಷಧಿ ಹಾಕಿನಿ, ಸೊಳ್ಳಿ ಸತ್ ಹೋಗುತ್ತ.
ರೀ, ಈಗ ಬಂದ್ರೆ ಬರ್ರಿ. ಎಲ್ಲದಾವ್ರಿ, ಎಲ್ಲದಾವು?
ಏನ್ಲಿ?
ಬಜ್ಜಿ ರೀ, ಮಿರ್ಚಿ ಬಜ್ಜಿ.
ಯಾವ ಬಜ್ಜಿಲಿ?
ಮುಂಜಾನೆ ನಿಮ್ಗೆ ಮೆಸೇಜ್ ಮಾಡಿದ್ನಲ್ಲ, ಸಂಜೆ ನಾ ಬರುವಾಗ ಮಿರ್ಚಿ ಬಜ್ಜಿ ತಗೊಂಬಾ ಅಂತ.
ಹೌದಾ? ತಡಿ ನೋಡ್ತೀನಿ ಮೆಸೇಜ್.
ರೀ, ಬರುವತ್ನಾಗ ಮಿರ್ಚಿ ಬಜ್ಜಿ ತಗೊಂಬರ್ರಿ.
ಅಯ್ಯೋ, ಮನೆಗೆ ಬಂದ್ಬಿಟ್ಟು ನಾನು ಮೆಸೇಜ್ ನೋಡಿಲ್ಲ. ನಾ ಮುಂಜಾನೆ ಮೆಸೇಜ್ ಮಾಡು, ನಾಳೆ ಬರ್ತೀನಿ, ತೊಗೊಂಬರ್ತೀನಿ.
ಅಲ್ರಿ, ನೀವು ಗಂಡಸರ ಟ್ರಕ್ ಓಡಿಸಬಹುದು, ಕಾರ್ ಓಡಿಸಬಹುದು, ಎಲ್ಲಾ ಗಾಡಿಗಳು ಓಡಿಸಬಹುದು, ಆದ್ರ ನಾವ್ ಹೆಣ್ಮಕ್ಳು ನಲ್ಗಿನೂ ಓಡಿಸ್ಬಾರ್ದೇನ್ರಿ?
ಈ ನೀವು ಗಣಮಕ್ಳು ಹೆಂಡ್ರ ತವ್ರ ಮನಿಗ್ ಹೋದಾಗ ದೊಡ್ಡ ರಾಜ ಹೋದಂಗ ಹೋತಿರಿ, ಏನ್ ದೊಡ್ಡ ಡಾನ ಹುಲಿ ಕಟ್ಟದವ್ರಂಗ. ನಿಮಗ್ ನೋಡ ಅವ್ರು ನಮ್ ತವ್ರ ಮನಿಯವರು ಇರ್ರಿ ತಗೋ ಹಳ್ಯಾ ಬಂದನತ್ತೇನಿ ಏನಾರ ಅಂದ್ರುನು ಅನಸ್ಕೊಂಡು ನಿಮಗ್ ಮಾನ ಪಾನ ರೆಸ್ಪೆಕ್ಟ ಎದಕ್ ಕೊಡ್ತಾರ ಗೊತ್ತದೇನ್ರಿ? ಯಾಕಂದ್ರ ಅವ್ರಿಗೆ ಗೊತ್ತಿರ್ತದ ಅವ್ರ ಮಗಳು ಬರೋಬ್ಬರಿ ಬದ್ಲಾತೋತಾಳ ಅಂತ ಹೇಳಿ ಖರೇನೆ.
ಇಷ್ಟು ಲೇಟ್ ಮಾಡತ್ತ ನನ್ನ ಮಗ, ಬರ್ಲಿ ಆಯ್ತು ಇವನಿಗೆ.
ಸಿಟ್ಟಿಗಿದೆ?
ಇಲ್ಲ.
ಸ್ವಲ್ಪ ಲೇಟ್ ಆತ.
ಹ್ಞೂ ಆಯ್ತು, ನನ್ನ ಜೊತೆ ಮಾತಾಡಕ್ ಹೋಗ್ಬೇಡ.
ಅಲ್ಲ, ಸ್ವಲ್ಪ ಲೇಟ್ ಆತಂದೆ.
ಮಾತಾಡಕ್ ಹೋಗ್ಬೇಡ ನಿಲ್ಲ, ಮಾತಾಡಕ್ ಹೋಗ್ಬೇಡ, ಸುಮ್ಮನೆ ನಿಂದ್ರೆ. ಹಾ, ಸುಮ್ಮನೆ ನಿಂತ್ಕೊ ಅಂದ ತಕ್ಷಣ ಸುಮ್ಮನೆ ನಿಂತ್ಕೊಂಡ್ಬಿಡೋದು, ಮಾತಾಡಂಗೆ ಇಲ್ಲ.
ನಾ ಏನ್ ಮಾತಾಡ್ಲಿ? ಸ್ವಲ್ಪ ಲೇಟ್ ಆತ ಅಂದ್ರೆ.
ಸುಮ್ಮನೆ ನಿಂದ್ರೆ ನಿಲ್ಲ. ನಿನ್ ಜೊತೆ ಮಾತಾಡಿನ ಟೈಮ್ ವೇಸ್ಟ್, ಏನು ಮಾತಾಡಕ್ ಹೋಗ್ಬೇಡ ನೀನು.